ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನವರಾತ್ರಿಯ 7, 8 ಹಾಗೂ 9ನೇ ದಿನ ದುರ್ಗಾದೇವಿಯನ್ನ ಪಾರ್ವತಿಯ ರೂಪ ಅಂದ್ರೆ ಕಾಳರಾತ್ರಿ, ಮಹಾಗೌರಿ ಹಾಗೂ ಸಿದ್ಧಿದಾತ್ರಿ ರೂಪದಲ್ಲಿ ಪೂಜೆ ಮಾಡಲಾಗುತ್ತೆ. ಈ ಸಮಯದಲ್ಲಿ ಪಾರ್ವತಿ ದೇವಿಯು ಕಠಿಣ ತಪಸ್ಸನ್ನ ಮಾಡಿ ಆ ಪರಮೇಶ್ವರನನ್ನೇ ಒಲಿಸಿಕೊಳ್ತಾಳೆ. ಸೊ ಹಾಗಾಗಿ ಗಂಡ ಹೆಂಡತಿಯ ಸುಖ ಸಂಸಾರಕ್ಕಾಗಿ ಹಾಗೆ ಸುಖ ಜೀವನವನ್ನ ನೋಡುವುದಕ್ಕಾಗಿ ಮನೆಯ ಗೃಹಿಣಿ ಮನೆಯ ಯಾವ ಭಾಗದಲ್ಲಿ ಯಾವ ದೀಪಾರಾಧನೆಯನ್ನ ಮಾಡಬೇಕು, ಹಾಗೆ ಯಾವ ಪರಿಹಾರ ಕ್ರಮಗಳನ್ನ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ಮೊದಲು ದೀಪಾರಾಧನೆ ಮಾಡೋಕೆ ಯಾವೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅಂತ ನೋಡೋಣ. ಅರಿಶಿಣ, ಕುಂಕುಮ, ಗಂಧದ ಕಡ್ಡಿ, 2 ಅಥವಾ 5 ಗಂಧದ ಕಡ್ಡಿಗಳನ್ನು ತಗೊಳ್ಳಿ. ಹಾಗೆ ನಾನಿಲ್ಲಿ 3 ಚಿಕ್ಕ ಸೈಜಿನ ದೀಪಗಳನ್ನು ತಗೊಂಡಿದ್ದೀನಿ. ಹಾಗೆ ನಾವು ಯಾವುದೇ ಕಾರಣಕ್ಕೂ ಬಳಸಿರುವಂತಹ ದೀಪಗಳನ್ನ ತಗೋಬಾರ್ದು, ಹೊಸ ದೀಪಗಳನ್ನೇ ತಗೋಬೇಕು. ಹಾಗೆ ನಾವಿಲ್ಲಿ ಚಿಕ್ಕ ಸೈಜಿನ ದೀಪಗಳನ್ನ ತಗೊಂಡ್ರೆ ಸಾಕಾಗುತ್ತೆ. ಹಾಗೆ 4 ಬತ್ತಿಗಳನ್ನ ತಗೊಂಡಿದ್ದೀನಿ. ಇನ್ನು ನಾನಿಲ್ಲಿ 3 ಕರ್ಪೂರಗಳನ್ನ ತಗೊಂಡಿದ್ದೀನಿ. ಯಾಕೆ ನಾನಿಲ್ಲಿ 3 ಕರ್ಪೂರಗಳನ್ನ ತಗೊಂಡಿದ್ದೀನಿ ಅಂತ ಮುಂದೆ ನಿಮ್ಗೆ ತಿಳಿಸ್ತೀನಿ. ಜೊತೆಗೆ ನಮಗೆ ಈ ದೀಪಾರಾಧನೆ ಮಾಡೋಕೆ ಒಂದು ಕೆಂಪು ಬಟ್ಟೆ ಸಹ ಬೇಕಾಗತ್ತೆ. ಹಾಗೆ ಕಲ್ಲುಪ್ಪು, ಕೆಲವೊಬ್ರು ಇದನ್ನ ಹರಳುಪ್ಪು ಅಂತ ಕೂಡ ಕರೀತಾರೆ. ಇನ್ನು ದೀಪಕ್ಕೆ ಬೇಕಾಗಿರುವಷ್ಟು ಎಣ್ಣೆ, ಹಾಗೆ ಒಂದು ಗಾಜಿನ ಗ್ಲಾಸಿನಲ್ಲಿ ನಾವು ನೀರು ಕೂಡ ತಗೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಸ್ಟೀಲ್ ಆಗಿರ್ಬೋದು ಅಥವಾ ತಾಮ್ರ, ಹಿತ್ತಾಳೆ, ಬೆಳ್ಳಿ ಲೋಟಗಳನ್ನ ಬಳಸಬೇಡಿ. ಆದಷ್ಟು ಗಾಜಿನ ಗ್ಲಾಸ್ನ ಬಳಸೋದ್ರಿಂದ ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿನ ಹೀರ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇದಿಷ್ಟು ಸಾಮಗ್ರಿಗಳು ನಮಗೆ ದೀಪಾರಾಧನೆ ಮಾಡೋಕೆ ಹಾಗೂ ಪರಿಹಾರ ಕ್ರಮಗಳನ್ನು ಮಾಡ್ಕೊಳ್ಳೋಕೆ ಬೇಕಾಗಿರುವಂತಹ ಸಾಮಗ್ರಿಗಳು. ಮೊದಲು ದೀಪಾರಾಧನೆಯನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮನೆಯ ಅಗ್ನಿ ಮೂಲೆಯಲ್ಲಿ ಒಂದು ಕೆಂಪು ಬಟ್ಟೆಯನ್ನು ಹಾಸಿ ಅದರ ಮೇಲೆ ಹೊಸ ಪ್ಯಾಕೆಟ್ನ ಅರಳುಪ್ಪ ಅಂದ್ರೆ ಕಲ್ಲುಪ್ಪನ್ನ ಹಾಕಬೇಕು. ಈ ದೀಪಾರಾಧನೆಯನ್ನ ಸೆಪ್ಟೆಂಬರ್ 28 ಭಾನುವಾರದಿಂದ ಶುರು ಮಾಡಬೇಕು. ಅಂದ್ರೆ ಸತತ 3 ದಿನಗಳ ಕಾಲ ಈ ದೀಪಾರಾಧನೆಯನ್ನ ಮಾಡಬೇಕು. ಅಂದ್ರೆ ಸೆಪ್ಟೆಂಬರ್ 28, 29 ಹಾಗೂ 30 ಈ 3 ದಿನಗಳ ಕಾಲ ಈ ದೀಪಾರಾಧನೆಯನ್ನ ನೀವು ಮಾಡಬೇಕಾಗತ್ತೆ. ಸಂಜೆ ಮನೆಯಲ್ಲಿ ಪೂಜೆ ಮಾಡಿದ ನಂತರ ಹಾಗೆ ಹೊಸ್ತಿಲ ಪೂಜೆಯನ್ನು ಮಾಡಿದ ನಂತರ ಮನೆಯ ಅಗ್ನಿಮೂಲೆ ಅಂದ್ರೆ ಅಡುಗೆ ಮನೆಯ ಅಗ್ನಿಮೂಲೆಯಲ್ಲಿ ನೀವು ಈ ದೀಪಾರಾಧನೆಯನ್ನ ಮಾಡ್ಕೋಬೇಕಾಗುತ್ತೆ. ಮೊದಲ ದಿನ ಅಂದ್ರೆ ಸೆಪ್ಟೆಂಬರ್ 28 ನಾನು ಯಾವ ರೀತಿ ಕ್ರಮಗಳನ್ನ ತೋರಿಸ್ಕೊಡ್ತೀನೋ ಅದೇ ರೀತಿ ಕ್ರಮಬದ್ಧವಾಗಿ ನೀವು ಮಾಡ್ಕೊತಾ ಹೋಗ್ಬೇಕು. ಕೆಲವ್ರ ಮನೆಯಲ್ಲಿ ಗಂಡ ಹೆಂಡತಿಗೆ ಹೊಂದಾಣಿಕೆನೇ ಆಗ್ತಾ ಇರಲ್ಲ. ಇನ್ನು ಕೆಲವ್ರಿಗೆ ಮೂರನೇ ವ್ಯಕ್ತಿಯಿಂದ ಸಾಕಷ್ಟು ಜಗಳಗಳಾಗ್ತಾ ಇರುತ್ತೆ. ಹಾಗೆ ಕೆಲವರಿಗೆ ಅಕ್ರಮ ಸಂಬಂಧಗಳು ಕೂಡ ಇರುತ್ತೆ. ಸೊ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಆದಷ್ಟು ಆ ತೊಂದರೆಗಳಿಂದ ಮುಕ್ತಿ ಪಡಿಬೋದು. ಅಥವಾ ಗಂಡ ಹೆಂಡತಿ ಮಧ್ಯೆ ಮುಂದೆ ಯಾವುದೇ ರೀತಿ ಬಿರುಕು ಮೂಡದೇ ಇರಲಿ, ಹಾಗೆ ಯಾವುದೇ ರೀತಿ ತೊಂದರೆಗಳಾಗದೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಕೂಡ ಈ ಒಂದು ಪರಿಹಾರನ ನೀವು ಮಾಡ್ಕೋಬೋದು.
ಈ ರೀತಿ ನಿಮ್ಮ ಅಡುಗೆ ಮನೆಯ ಅಗ್ನಿಮೂಲೆಯಲ್ಲಿ ಒಂದು ಕೆಂಪು ಬಟ್ಟೆಯನ್ನು ಹಾಕಿ ಅದರ ಮೇಲೆ ಕಲ್ಲುಪ್ಪನ್ನು ಹಾಕಿದ ನಂತರ ನಾನಿಲ್ಲಿ ನಿಮ್ಗೆ ಆಲ್ರೆಡಿ 3 ದೀಪನ ತೋರಿಸಿದೆ. ಅದರಲ್ಲಿ 2 ದೀಪಗಳನ್ನು ಮಾತ್ರ ಇಲ್ಲಿ ಬಳಸಬೇಕಾಗತ್ತೆ. ಆ 2 ದೀಪಗಳಿಗೂ ಪೂರ್ತಿಯಾಗಿ ಅರಿಶಿಣವನ್ನು ಹಚ್ಚಬೇಕು. ಒಂದು ಬೌಲ್ನಲ್ಲಿ ಅರಿಶಿಣನ ಹಾಕೊಂಡು ಅದಕ್ಕೆ ನೀರನ್ನಾದರೂ ಬೆರೆಸ್ಬೋದು ಅಥವಾ ಹಾಲನ್ನಾದರೂ ಕಲಸಿ ಅರಿಶಿಣದ ಪೇಸ್ಟನ್ನ ರೆಡಿ ಮಾಡ್ಕೋಬೇಕು. ಈ ಅರಿಶಿಣದ ಪೇಸ್ಟನ್ನು 2 ದೀಪಗಳ ಹೊರಭಾಗದಲ್ಲಿ ಹಾಗೂ ಒಳಭಾಗದಲ್ಲಿ ಪೂರ್ತಿಯಾಗಿ ಹಚ್ಚಬೇಕಾಗತ್ತೆ. ಅರಿಶಿಣವು ಸೂರ್ಯನ ಸಂಕೇತವಾಗಿದೆ. ಇದು ಫಲವತ್ತತೆ, ಶುದ್ಧತೆ ಹಾಗೂ ರಕ್ಷಣೆ ನೀಡುವ ಶಕ್ತಿಯನ್ನ ಸೂಚಿಸುತ್ತದೆ. ಮಹಿಳೆಯರು ಈ ಅರಿಶಿಣವನ್ನು ತಾಯಿಯ ಅಂದರೆ ಭೂಮಿಯ ಫಲವತ್ತತೆ ಮತ್ತು ಧನಾತ್ಮಕ ಶಕ್ತಿಯ ಸಂಕೇತವಾಗಿದೆ. ಇದು ಮಹಿಳೆಯರ ಹೆಣ್ತನವನ್ನ ಆಚರಿಸುತ್ತದೆ. ಕುಂಕುಮವನ್ನ ಅದೃಷ್ಟದ ಸಂಕೇತ ಅಂತಾನೆ ಹೇಳ್ತಾರೆ. ಇದು ದೈವಿಕ ಸ್ತ್ರೀ ಶಕ್ತಿಯಾದ ಶಕ್ತಿಯನ್ನ ಪ್ರತಿನಿಧಿಸುತ್ತದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವಿವಾಹಿತ ಸ್ತ್ರೀಯರು ಕುಂಕುಮವನ್ನ ಧರಿಸ್ತಾರೆ. ಇದು ಅವರ ವಿವಾಹ ಸ್ಥಿತಿಯನ್ನ ಸೂಚಿಸುತ್ತದೆ. ಹಣೆಯ ಮೇಲೆ ಕುಂಕುಮವನ್ನ ಧರಿಸೋದ್ರಿಂದ ನಮ್ಮ ಅಂತಃಪ್ರಜ್ಞೆ ಮತ್ತು ಬುದ್ಧಿವಂತಿಕೆಯ ಕೇಂದ್ರವಾದ ಆಜ್ಞಾ ಚಕ್ರವನ್ನ ಜಾಗೃತಗೊಳಿಸುತ್ತದೆ. ಇದರಿಂದ ಆಂತರಿಕ ಬುದ್ಧಿವಂತಿಕೆಯೊಂದಿಗೆ ಸಂಪರ್ಕ ಕೂಡ ಸಿಗುತ್ತದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಅರಿಶಿಣ ಮತ್ತು ಕುಂಕುಮದ ಸಂಯೋಜನೆ ಸಮೃದ್ಧಿಯನ್ನ ಪ್ರತಿನಿಧಿಸುತ್ತದೆ. ಯಾವುದೇ ಶುಭ ಸಂದರ್ಭದಲ್ಲಿ, ಪೂಜೆ, ಹಬ್ಬ ಅಥವಾ ಯಾವುದೇ ಕಾರ್ಯಕ್ರಮಗಳಲ್ಲಿ ಅರಿಶಿಣ ಮತ್ತು ಕುಂಕುಮವನ್ನ ಬಳಸುವುದು ಅತ್ಯಂತ ಮಂಗಳಕರವೆಂದು ನಂಬಲಾಗಿದೆ. ಇನ್ನು ಎರಡೂ ದೀಪಗಳಿಗೂ ಅರಿಶಿಣವನ್ನು ಹಚ್ಚಿದ ನಂತರ ಕುಂಕುಮದಿಂದ ಅಲಂಕಾರವನ್ನ ಮಾಡ್ತಾ ಇದ್ದೀನಿ. ಈ ರೀತಿ ದೀಪಕ್ಕೆ ಅರಿಶಿಣ ಕುಂಕುಮವನ್ನ ಹಚ್ಚೋದ್ರಿಂದ ಆದಷ್ಟು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನ ದೂರ ಮಾಡೋಕೆ ಸಹಾಯ ಮಾಡುತ್ತೆ. ಹಾಗೆ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಪ್ರತಿಯೊಬ್ಬ ಹೆಣ್ಣಿಗೂ ಮದುವೆಯಾದ ನಂತರ ಸಾಕಷ್ಟು ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ಈ ಜವಾಬ್ದಾರಿಗಳನ್ನೆಲ್ಲ ನಿಭಾಯಿಸುತ್ತಾ ತನ್ನ ದೈಹಿಕ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಿ ಎಂಬ ಉದ್ದೇಶದಿಂದ ಮದುವೆಯಾದ ಪ್ರತಿಯೊಬ್ಬ ಹೆಣ್ಣು ಕೂಡ ಅರಿಶಿಣ ಕುಂಕುಮವನ್ನ ಧರಿಸಬೇಕು ಎಂಬ ರೂಢಿಯನ್ನು ತಂದರು. ಎರಡೂ ದೀಪಗಳಿಗೂ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿದ ನಂತರ ಆ ದೀಪಗಳನ್ನು ಉಪ್ಪಿನ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ದೀಪಗಳನ್ನು ಒಂದರ ಪಕ್ಕ ಮತ್ತೊಂದು ಪ್ರತಿಷ್ಠಾಪನೆ ಮಾಡಬೇಕು. ದೀಪಗಳ ಪ್ರತಿಷ್ಠಾಪನೆ ಆದ ನಂತರ ದೀಪದೊಳಗೆ 2 ಬತ್ತಿಗಳನ್ನು ಹಾಕಬೇಕು. ಅಂದ್ರೆ ಒಂದು ದೀಪದಲ್ಲಿ 2 ಬತ್ತಿ, ಇನ್ನೊಂದು ದೀಪದಲ್ಲಿ 2 ಬತ್ತಿಗಳನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಒಂಟಿ ಬತ್ತಿಗಳನ್ನು ಬಳಸಬಾರದು. ನಂತರ 2 ದೀಪದ ತುಂಬ ಎಣ್ಣೆಯನ್ನು ಹಾಕಿ, ನೀವು ಯಾವ ಎಣ್ಣೆ ಬೇಕಾದರೂ ಬಳಸ್ಬೋದು. ಸಾಸಿವೆ ಎಣ್ಣೆ ಆದರೂ ಬಳಸ್ಬೋದು ಅಥವಾ ಎಳ್ಳೆಣ್ಣೆ ಆದರೂ ಬಳಸ್ಬೋದು. ಇನ್ನು ಅನುಕೂಲ ಇರುವಂತಹವರು ತುಪ್ಪವನ್ನು ಕೂಡ ಇಲ್ಲಿ ಬಳಸಬಹುದು. ಇದಾದ ನಂತರ ದೀಪಗಳಿಗೆ ಹೂಗಳಿಂದ ಅಲಂಕಾರ ಮಾಡಿ. ನಾವು ಯಾವ ಹೂಗಳನ್ನಾದರೂ ಬಳಸ್ಬೋದು. ನೀವು ಬೆಳಗ್ಗೆ ತಾಯಿಗೆ ಅರ್ಪಿಸಿರುವಂತಹ ಹಾಗೆ ಅಖಂಡ ದೀಪಕ್ಕೆ ಅರ್ಪಿಸಿರುವಂತಹ ಹೂಗಳನ್ನು ಕೂಡ ಇಲ್ಲೂ ಬಳಸಬಹುದು. ಅಥವಾ ನಿಮ್ಮ ಅನುಕೂಲ ಯಾವ ರೀತಿ ಹೂಗಳನ್ನಾದರೂ ನೀವು ಇಲ್ಲಿ ಅಲಂಕಾರಕ್ಕೆ ಬಳಸಬಹುದು. ಇದಿಷ್ಟು ನೀವು ಸೆಪ್ಟೆಂಬರ್ 28 ಸಂಜೆ ನಿಮ್ಮ ಅಡುಗೆ ಮನೆಯ ಅಗ್ನಿಮೂಲೆಯಲ್ಲಿ ಮಾಡಬೇಕಾಗಿರುವಂತಹ ಕ್ರಮಗಳು. ಇದಾದ ನಂತರ ದೀಪಗಳನ್ನು ಬೆಳಗಿಸಿ ನೀವು ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಹಾಗೆ ಸೆಪ್ಟೆಂಬರ್ 29 ಯಾವುದೇ ಬದಲಾವಣೆಯನ್ನು ನೀವು ಮಾಡೋ ಹಾಗಿಲ್ಲ. ಬರೀ ಹೂಗಳನ್ನು ಮಾತ್ರ ನೀವು ಬದಲಾಯಿಸಿ ದೀಪಕ್ಕೆ ಎಣ್ಣೆಯನ್ನು ಹಾಕಿ ದೀಪವನ್ನು ಬೆಳಗಿಸಿ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಅದು ಕೂಡ ಸೂರ್ಯಾಸ್ತದ ಸಮಯ ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲೇ ಮಾಡ್ಕೋಬೇಕು.
ಇದೇ ರೀತಿ ಸೆಪ್ಟೆಂಬರ್ 30 ಕೂಡ ಸಂಜೆ ಗೋಧೂಳಿ ಸಮಯದಲ್ಲಿ ದೀಪವನ್ನ ಬೆಳಗಿಸಿ ಹೂಗಳನ್ನ ಬದಲಾಯಿಸಿ ನೀವು ಪೂಜೆಯನ್ನ ಮಾಡ್ಕೋಬೇಕು. ಇನ್ನು ಸಂಜೆ ಪೂಜೆ ಮುಗಿದ ನಂತರ ಗಂಡ ಹೆಂಡತಿ ಊಟವನ್ನ ಮುಗಿಸಿ ಒಂದು ಗಾಜಿನ ಗ್ಲಾಸ್ನಲ್ಲಿ ನೀವು ಮಲಗುವಂತ ಸಂದರ್ಭದಲ್ಲಿ ಒಂದು ಗಾಜಿನ ಗ್ಲಾಸ್ನಲ್ಲಿ ನೀರನ್ನ ತಗೊಳ್ಳಿ. ಯಾವುದೇ ಕಾರಣಕ್ಕೂ ತಾಮ್ರ, ಹಿತ್ತಾಳೆ, ಬೆಳ್ಳಿ, ಸ್ಟೀಲ್ ಯಾವುದೇ ಗ್ಲಾಸ್ನನ್ನು ಕೂಡ ಬಳಸೋ ಹಾಗಿಲ್ಲ. ಗಾಜಿನ ಗ್ಲಾಸನ್ನೇ ಬಳಸಬೇಕು ಇಲ್ಲಿ. ಯಾಕಂದ್ರೆ ಗಾಜು ಆದಷ್ಟು ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿನ ಹೀರ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಗಾಜಿನ ಗ್ಲಾಸ್ನಲ್ಲಿ ನೀರನ್ನ ತಗೊಂಡು ನೀವು ಮಲಗುವಂತಹ ಮಂಚದ ಕೆಳಗೆ, ನಿಮ್ಮ ತಲೆ ಭಾಗದ ಹತ್ರ ಮಂಚದ ಕೆಳಗೆ ಇದನ್ನ ಇಟ್ಕೋಬೇಕಾಗತ್ತೆ. ಹಾಗೆ ಮಲ್ಗೋಕು ಮುಂಚೆ ಒಂದು ವೈಟ್ ಪ್ಲೈನ್ ಶೀಟ್ನ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಅದರಲ್ಲಿ ಏನೂ ಬರ್ದಿರಬಾರ್ದು. ಅಂತಹದೊಂದು ವೈಟ್ ಶೀಟ್ನ ತಗೊಳ್ಳಿ. ಅದರಲ್ಲಿ ಒಂದು ಸ್ಪೂನಷ್ಟು ಕುಂಕುಮನ ಹಾಕಿ. ಆ ಕುಂಕುಮನ ಹಾಕಿದ ನಂತರ ಅದನ್ನು ನೀಟಾಗಿ ಫೋಲ್ಡ್ ಮಾಡಿ. ಯಾವುದೇ ಕಾರಣಕ್ಕೂ ಕುಂಕುಮ ಚೆಲ್ಲಬಾರ್ದು. ಇದನ್ನ ನಿಮ್ಮ ಗಂಡನ ತಲೆ ದಿಂಬಿನ ಕೆಳಗೆ ಇಡಬೇಕಾಗತ್ತೆ. ಹಾಗೆ ನಿಮಗೆ ನಾನು ಆಲ್ರೆಡಿ ಮೊದಲೇ ತೋರಿಸಿದೆ 3 ಕರ್ಪೂರಗಳನ್ನ. ಅದರಲ್ಲಿ ಒಂದು ಕರ್ಪೂರನ ತಗೊಳ್ಳಿ, ಅದನ್ನ ನೀವು ಮಲಗುವಂತಹ ತಲೆದಿಂಬಿನ ಕೆಳಗೆ ಇಟ್ಕೋಬೇಕು. ಇಲ್ಲಿ ಒಂದು ವಿಷಯ ನೆನ್ಪಿಡ್ಬೇಕಾಗಿರೋದೇನಪ್ಪಾ ಅಂದ್ರೆ, ಗಂಡ ಯಾವಾಗಲೂ ಹೆಂಡತಿಯ ಬಲಭಾಗದಲ್ಲೇ ಮಲಗಬೇಕು. ಈಗ ನಾವು ಗಂಡನ ತಲೆದಿಂಬಿನ ಕೆಳಗೆ ಕುಂಕುಮವನ್ನ ಇಟ್ಟಿದ್ದೀವಿ, ಹಾಗೆ ಹೆಂಡತಿಯ ತಲೆದಿಂಬಿನ ಕೆಳಗೆ ಕರ್ಪೂರವನ್ನ ಇಟ್ಟಿದ್ದೀವಿ. ಇನ್ನು ಬೆಳಗಿನ ಜಾವ ಎದ್ದ ನಂತರ, ಅಂದ್ರೆ ಸುಮಾರು ಬೆಳಗಿನ ಜಾವ 6 ಗಂಟೆ ಒಳಗೆ ಎದ್ದೇಳಬೇಕು. ಎದ್ದ ನಂತರ ಆ ಕುಂಕುಮವನ್ನ ತಗೊಂಡೋಗಿ ಅರಳಿ ಮರದ ಬುಡದಲ್ಲಿ ಸುರಿಬೇಕಾಗುತ್ತೆ. ಹಾಗೆ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡಿರುವಂತಹ ಕರ್ಪೂರವನ್ನ ಒಂದು ದೀಪದೊಳಗೆ ಹಾಕಿ ನಿಮ್ಮ ಮನೆ ಹೊರಗಡೆ ತಗೊಂಡೋಗಿ ಸುಡಬೇಕು. ಇನ್ನು ನಿಮ್ಮ ಮಂಚದ ಕೆಳಗೆ ಇಟ್ಟಿರುವ ನೀರನ್ನ ಬೆಳಗಿನ ಜಾವ ಎದ್ದ ನಂತರ ಯಾವುದಾದ್ರೂ ಒಂದು ಹೂವಿನ ಗಿಡಕ್ಕೆ ಹಾಕಿ. ಈ ಒಂದು ಪರಿಹಾರಗಳನ್ನ ನೀವು ಸತತ 3 ದಿನಗಳ ಕಾಲ, ಅಂದ್ರೆ ಸೆಪ್ಟೆಂಬರ್ 28, 29 ಹಾಗೂ 30, ಈ 3 ದಿನಗಳ ಕಾಲ ನಾವು ಪಾರ್ವತಿ ದೇವಿಯನ್ನ ಪೂಜೆ ಮಾಡೋದ್ರಿಂದ, ಈ 3 ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಗಂಡ ಹೆಂಡತಿಯ ಸಂಸಾರದಲ್ಲಿ ಸುಖ ಜೀವನವನ್ನ ನೋಡ್ಬೋದು. ಇದೇ ರೀತಿ ಅಂದ್ರೆ ಸಂಜೆ ಮನೆಯ ಅಗ್ನಿಮೂಲೆಯಲ್ಲಿ ಜೋಡಿ ದೀಪಗಳನ್ನ ಬೆಳಗಿಸೋದ್ರಿಂದ, ಹಾಗೆ ಗಂಡ ಹೆಂಡತಿ ಮಲಗುವ ಮಂಚದ ಕೆಳಗೆ ಒಂದು ಗಾಜಿನ ಗ್ಲಾಸ್ನಲ್ಲಿ ನೀರನ್ನ ಇಡೋದ್ರಿಂದ, ಇನ್ನು ಗಂಡನ ತಲೆದಿಂಬಿನ ಕೆಳಗೆ ಕುಂಕುಮವನ್ನ ಇಡಬೇಕು, ಹಾಗೆ ಹೆಂಡತಿಯ ತಲೆದಿಂಬಿನ ಕೆಳಗೆ ಕರ್ಪೂರವನ್ನ ಇಡೋದ್ರಿಂದ ಗಂಡ ಹೆಂಡತಿಯ ನಡುವೆ ಅದೆಂತಹ ಬಿರುಕು ಮೂಡಿದ್ರೂ ಸಹ ಆದಷ್ಟು ಬೇಗ ದೂರವಾಗುತ್ತದೆ. ಇನ್ನು 3 ದಿನ ಆದ ನಂತರ 4ನೇ ದಿನ ಅಂದರೆ ಅಕ್ಟೋಬರ್ 1ನೇ ತಾರೀಕು ನಾವೇನು ದೀಪ ಪ್ರತಿಷ್ಠಾಪನೆ ಮಾಡಿರ್ತೀವಲ್ಲ ಅದನ್ನ ಬಟ್ಟೆ ಸಮೇತ ತಗೊಂಡೋಗಿ ಹಾಗೂ ಕರ್ಪೂರವನ್ನು ಸುಟ್ಟಿರ್ತೀವಲ್ಲ ಆ ದೀಪವನ್ನು ಸಹ ಈ ಬಟ್ಟೆ ಒಳಗಡೆ ಇಟ್ಕೊಂಡು ಆ ಬಟ್ಟೆಯನ್ನು ಸಮೇತ ತಗೊಂಡೋಗಿ ಒಂದು ಅರಳಿ ಮರದ ಬುಡದಲ್ಲಿ ಹಾಕಿ ಬರಬೇಕು. ಯಾಕಂದ್ರೆ ನಾವೀಗಾಗಲೇ ಬಳಸಿರುವಂತಹ ದೀಪಗಳನ್ನ ಇನ್ಯಾವುದೇ ಪೂಜೆ ಪುನಸ್ಕಾರಗಳಿಗೆ ಬಳಸುವ ಹಾಗಿರಲ್ಲ. ಹಾಗಾಗಿ ಎಲ್ಲವನ್ನ ತಗೊಂಡೋಗಿ ಅರಳಿ ಮರದ ಬುಡದಲ್ಲಿ ಹಾಕಿ ಬನ್ನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಪರಿಹಾರ ಕ್ರಮಗಳನ್ನ ಮಾಡಿಕೊಂಡು ಆ ಪಾರ್ವತಿ ಪರಮೇಶ್ವರನ ಅನುಗ್ರಹ ಪಡಿಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನಿಮಗಿದು ಇಷ್ಟ ಆಗಿ ಹಾಗೆ ಮತ್ತಷ್ಟು ಜನರಿಗೆ ಇದು ಉಪಯೋಗ ಆಗುತ್ತೆ ಅನ್ನೋ ರೀತಿ ಇದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.